ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ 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 ಚೆನ್ನಾಗಿದ್ದೇನೆ. ನಿಮ್ಮೆಲ್ಲರಿಗೂ ಹ್ಯಾಪಿ ಸಂಡೇ. ಇವತ್ತು ಸಂಡೇ ಆಗಿರುತ್ತೆ. ಇದು ನನ್ನ ತುಂಬ ದಿನಗಳ ನಂತರ ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಲಾಗ್ ಅಂದರೆ ಏನು ಸ್ಪೆಷಲ್ ಅಂತ ಏನಿಲ್ಲ. ಟುಡೇ ನಾನು ಬ್ಯಾಂಗ್ಳೂರಲ್ಲಿದ್ದೇನೆ. ಒನ್ ವೀಕ್ ಆಯಿತು ಬ್ಯಾಂಗ್ಳೂರ್ ಬಂದು. ಸಾರಿ, ನಿಮಗೆಲ್ಲ ನಾನು ಹೇಳಲಿಕ್ಕಾಗಿಲ್ಲ. ಏನೋ ಕೆಲಸದ ಮೇಲೆ ನಾನು ಬಂದಿದ್ದು, ಆ ಕೆಲಸ ಆಗ್ತಾ ಇಲ್ಲ. ಹಾಗೆ ತುಂಬ ಬೇಜಾರಾಗಿದೆ. ದಿನ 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 ಮುಂದಕ್ಕೆ ಹೋಗ್ತಾ ಇದೆ. ಹಾಗಾಗಿ ಊರಿಗೆ ಹೋಗಬೇಕು, ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಮ್ಮ ಮನೆ, ನಮ್ಮ ತೋಟ, ನನ್ನ ಗಾರ್ಡನ್ ಮತ್ತು ನನ್ನ ಪಾಟ್ಗಳು, ಹೂವಿನ ಗಿಡ ಎಲ್ಲ. ಸದ್ಯ ಮಳೆ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಗಿಡ ಎಲ್ಲ ಚೆನ್ನಾಗಿದೆ ಅಂತೆ. ನಮ್ಮ ತೋಟದಲ್ಲೊಬ್ಬರು ಮ್ಯಾನೇಜರ್ ಇದ್ದಾರೆ, ಅವರಿಗೆ ನಾನು ಹೇಳಿದ್ದೆ ನಿನ್ನೆ ಬೆಳಗ್ಗೆ ಹೇಳಿದೆ, ಸ್ವಲ್ಪ ಮನೆ ಹತ್ರ ಹೋಗುವಾಗ, ತೋಟದ ಹತ್ರ ಹೋಗ್ತಾರೆ ಅವರು, ಹೋಗುವಾಗ ಸ್ವಲ್ಪ ಮನೆ ಹತ್ರ ಹೋಗಿ ಗಿಡನೆಲ್ಲ ನೋಡ್ಕೊಳ್ಳಿ ಅಂತ. ಪಾಪ ಅವರು ತುಂಬ ಒಳ್ಳೆಯವರಾಗಿರೋದ್ರಿಂದ ಅವ್ರು ಅರ್ಥ ಮಾಡಿಕೊಂಡ್ರು. ಅರ್ಥ ಮಾಡ್ಕೊಂಡು ಏನಂತ ಹೇಳಿದ್ರು ಅಂದರೆ, ನಾನು ನೀರೆಲ್ಲ ಹಾಕ್ತೀನಿ, ನೀವು ನೀರು ಹಾಕೋಕ್ಕೆ ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿದ್ದು ನಿಮ್ಮ ಕೆಲಸಗಳನ್ನ ಮುಗಿಸ್ಕೊಬಿಟ್ಟು ನೀವು ಬನ್ನಿ ಆದಷ್ಟು ಬೇಗ, ಇಲ್ಲೇನು ವರಿ ಇಲ್ಲ ಅಂತ ಹೇಳಿದ್ರು. ಮತ್ತು ಮನೇಲೆಲ್ಲ ಮನೆ ಸುತ್ತ ಎಲ್ಲ ಸಿ ಸಿ ಕ್ಯಾಮ್ರಾ ಎಲ್ಲ ಇರೋದ್ರಿಂದ ನಾನು ಇಲ್ಲೇ ಫೋನಲ್ಲೆಲ್ಲ ನೋಡ್ಕೋತಾ ಇರ್ತೇನೆ. ಪಾಪ ಅವರು ಗಿಡಗಳಿಗೆಲ್ಲ ನೀರು ಹಾಕಿದ್ದಾರೆ. ಗಿಡ ಅಂದರೆ ಹೊರಗಡೆ ಇರೋ ಗಿಡಕ್ಕೆಲ್ಲ ಮಳೆ ಬಂದಿದೆ, ಮೇಲೆ ಇಟ್ಟಿದ್ದೇನಲ್ಲ ಗಿಡಗಳು, ಒಳಗಡೆ ಇಂಡೋರ್ ಅದು ಇದು ಅದೆಲ್ಲ ಪೋರ್ಟಿಕೋಲಿ ಇಟ್ಕೊಂಡಿದ್ದೀನಿ ತುಂಬ ಪಾಟು, ಅಲ್ಲಿಗೆ ಮಳೆ ನೀರು ಬೀರ್ ಬೀಳಲ್ಲ, ಅಲ್ಲೆಲ್ಲ ಹಾಕಿದ್ದಾರೆ. ಓಕೆ, ಮತ್ತು ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಅದು ಇದು ಕೆಲಸಗಳು ಮಾಮೂಲಿ. ಬ್ಯಾಂಗ್ಳೂರಲ್ಲಿದ್ದರೆ ಗೊತ್ತಲ್ಲ, ಲೇಟಾಗಿ ಏಳೋದು, ಲೇಸಿ ಆಗಿಬಿಡ್ತೇನೆ. ಮಗಳು ಕೂಡ ಲೇಟಾಗಿದ್ಲು. ಮತ್ತು ಏನೋ ಹೊರಗಡೆ ಸ್ವಲ್ಪ ಕೆಲಸ ಇದೆ ನನಗೆ ಅಂದ್ಕೊಂಡು ಹೋದ್ಲು ಅವಳು. ಅವಳಿನ್ನೂ ಕೂಡ ಬಂದಿಲ್ಲ, ನಾನೊಬ್ಬಳೇ ಇದ್ದೆ. ಲೇಟಾಗಿದ್ದೆ, ಸ್ನಾನ, ಮನೆ ಕ್ಲೀನು, ಅದು ಇದು ಎಲ್ಲ ಆಯಿತು. ಮತ್ತು ಏನೋ ಕೆಲಸ ಇತ್ತು ಅಂತ ಹೋಗ್ಬಿಟ್ಟು ಈಗ ಬಂದೆ. ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ ನನಗೆ. ತುಂಬ ದಿನ ಆಯ್ತಲ್ಲ ನಿಮ್ಮೆಲ್ಲರ ಜೊತೆ ಮಾತಾಡೋಣ, ಏನಾಗ್ಬಿಟ್ರು ಮೇಡಮ್ ಅನ್ಕೊತೀರ ಅಂತ ಲಾಗ್ ಮಾಡ್ತಾಯಿದ್ದೀನಿ. ಇನ್ನೂ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗಿದ್ದೆ. ಲೇಟ್ ಆಗಿರೋದ್ರಿಂದ ಹೊರಗಡೆನೆ ತಿಂದೆ, ಅದೇ ನನ್ನ ನೈಟಿಗಾಗತ್ತೆ. ಹಾಗೆ ಫ್ರೆಂಡ್ಸ್, ಕೆಲವೊಂದು ವಿಷಯಗಳು ಏನಂತಂದರೆ, ನನಗೆ ಕೆಲವರು ಲಾಸ್ಟ್ ವೀಡಿಯೋನಲ್ಲಿ ಕೆ ಮೆಸೇಜ್ ಮಾಡಿದರು, ಸಾರಿ ಮೇಡಮ್ ನೀವು ಡಿವೋರ್ಸಿನಾ ಅಂತ. ಮತ್ತು ಕೆಲವರು ಮೆಸೇಜ್ ಮಾಡಿದರು, ಹಸ್ಬೆಂಡು ಎಷ್ಟು ಟೈಮಿಂದ ಇಲ್ಲ, ಏನಾಯಿತು ಅಂತೆಲ್ಲ. ಫ್ರೆಂಡ್ಸ್, ಅದು ಕೇಳಿದವರಿಗೆ ಹೇಳೋದು, ಆ್ಯಕ್ಚುಲಿ ನಾನು ಡಿವೋರ್ಸಿ ಅಲ್ಲ. ನಾನು ಫಸ್ಟೇ ನನ್ನ ಸ್ಟಾರ್ಟಿಂಗ್ ನನ್ನ ವೀಡಿಯೋನಲ್ಲೇ ಹೇಳಿದ್ದೀನಿ, ನನಗೊಬ್ಬಳು ಮಗಳಿದ್ದಾಳೆ, ಊರಲ್ಲಿ ತೋಟ ಎಲ್ಲ ಇದೆ, ಪ್ರಾಪರ್ಟಿ ಇದೆ, ನೋಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆಗಿ ಸುಮಾರು ಏಳೆಂಟು ವರ್ಷಗಳಾಯಿತು. ನಾನು ನನ್ನ ಮಗಳಿಗೆ ಸಿಂಗಲ್ ಪ್ಯಾರೆಂಟ್. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ನಾನು ಡಿವೋರ್ಸಿ ಅಲ್ಲ, ನನ್ನ ಹಸ್ಬೆಂಡ್ ಎಕ್ಸ್ಪೈರ್ಡ್ ಆಗಿದ್ದಾರೆ. ಮತ್ತು ಫ್ರೆಂಡ್ಸ್, ಇರಲಿ, ಅದು ಓಕೆ, ನನಗೇನು ಬೇಜಾರಿಲ್ಲ. ನಿಮಗೆ ನನ್ನ ಆನ್ಸರಿಂದ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಕೆಲವರು ಜೀವನದಲ್ಲಿ ಗಂಡನಿಂದ ದೂರ ಆಗಿರ್ತಾರೆ, ಡಿವೋರ್ಸ್ ಆಗಿರ್ತಾರೆ, ಇಲ್ಲ ಗಂಡ ತೀರೋಗಿರ್ತಾರೆ, ಒಂಟಿಯಾಗಿ ಬದುಕ್ತಿರ್ತಾರೆ, ಇಲ್ಲ ಹೆಂಡತಿ ತೀರೋಗಿರ್ತಾರೆ ಗಂಡು ಮಕ್ಕಳಿಗೆ, ಇಲ್ಲ ಡಿವೋರ್ಸ್ ತೊಗೊಂಡಿರ್ತಾರೆ, ಒಂಟಿಯಾಗಿ ಬದುಕ್ತಿರ್ತಾರೆ. ಅಂಥವ್ರಿಗೆ ಹೇಳೋದೇನೆಂದರೆ, ಒಬ್ಬ ಗಂಡಸಾಗಲಿ ಹೆಂಗಸಾಗಲಿ ಯಾರೋ ಆಗಲಿ ಸಿಂಗಲ್ ಆಗಿ ಇರೋರಂಥವ್ರಿಗೆ, ಅಯ್ಯೋ ಜೀವನನೇ ಮುಗೀತು, ಹೀಗಾಯಿತು ಹಾಗಾಯಿತು, ಏನಪ್ಪ ಮುಂದೆ ಮಾಡೋದು, ಹೇಗೆ ಇರೋದು, ಅಕ್ಕಪಕ್ಕ ನಿಮ್ಮ ಜೊತೆ ಚೆನ್ನಾಗಿರೋರು ತುಂಬ ಚೆನ್ನಾಗಿರ್ತಾರೆ, ಎಲ್ಲ ಚೆನ್ನಾಗಾದಾಗ ನಿಮ್ಮ ಪರ್ಸ್ನಲ್ ಪಗಳಿಂದ ಏನೋ ಕೆಲವೊಂದು ಹೇಳ್ಕೊಳ್ಳೋಕ್ಕಾಗದೆ ಒಂಟಿಯಾಗಿ ಬದುಕ್ತಾ ಇರ್ತೀರಾ, ಇಲ್ಲ ತೀರೋಗಿ ನಾನು ಮುಂಚೆನೇ ಹೇಳಿದಾಗೆ ಹಾಗೆಲ್ಲ ಇರುತ್ತೆ. ಅಂಥವರು ಎಲ್ಲ ಚೆನ್ನಾಗಿದ್ದವರೇ ಬರ್ತಾ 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 ದೂರ ಆಗ್ತಾ ಬರ್ತಾರೆ. ಒಂದು ಹೆಂಗಸಾದರೆ ಅವರ ಕ್ಯಾರೆಕ್ಟರ್ ಮೇಲೆ ಬೇರೆ ಥರದ್ದು ಮಾತಾಡೋಕ್ಕೆ ಶುರು ಮಾಡ್ತಾರೆ, ಗಂಡಸಿಗೆ ಇನ್ನೊಂದು ಹೇಳೋಕ್ಕೆ ಶುರು ಮಾಡ್ತಾರೆ. ಅದೆಲ್ಲ ಕಾಮನ್ ಸೊಸೈಟಿನಲ್ಲಿ. ಅವ್ರ ಮನೆಯದೇ ಬೇಕಾದಷ್ಟಿರುತ್ತೆ, ಬೇರೆಯವ್ರ ವಿಷಯ ತಿಳ್ಕೊಳ್ಳೋಕ್ಕೆ ತುಂಬ ಇದು. ಅವೆಲ್ಲ ಮಾತುಗಳು ಟೀಕೆಗಳಿಂದ ಎಲ್ಲ ಕೆಲವೊಬ್ಬರು ಆದಷ್ಟು ಒಂಟಿಯಾಗಿರ್ತಾರೆ, ಒಂಟಿಯಾಗಿ ಎಲ್ಲ ಫೇಸ್ ಮಾಡ್ತಾರೆ, ಒಂಟಿಯಾಗಿ ಜೀವನ ಮಾಡೋಕ್ಕೆ ಇಷ್ಟಪಡ್ತಾರೆ. ನಾನೊಂದು ಹೇಳ್ತೇನೆ, ಜನಗಳು ಹೇಗಿದ್ರೂ ಬೊಗಳ್ತಾರೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ. ಜೀವನದಲ್ಲಿ ಎಷ್ಟೆಷ್ಟೋ ಕಷ್ಟ ಕಾರ್ಪಣ್ಯ ಏನೇನೋ ಪ್ರಾಬ್ಲಮ್ಗಳಿಂದ ಜೀವನನ ಸಿಂಗಲಾಗಿ ತಗೊಂಡು ಹೋಗ್ತಾ ಇರ್ತೀರ. ನಂದು ಮುಗಿದೋಯ್ತು ಜೀವನ, ಇನ್ನೇನು ಮಾಡೋದು, ಮುಂದೆ ಏನು, ಏನು ಗತಿ, ಹೇಗೆ, ಅಯ್ಯೋ ಇಷ್ಟೇನಾ ಅಂತ ದಯವಿಟ್ಟು ಸುಮ್ಮನೆ ಕೂರಬೇಡಿ. ನೀವು ಸೋತಷ್ಟು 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 ಜನಗಳು ನಿಮ್ಮನ್ನು ಟೀಕೆ ಮಾಡೋಕ್ಕೆ ಅವಕಾಶಗಳಾಗತ್ತೆ. ಜನಗಳ ಮಾತಿಗೆ ತಲೆನೇ ಕೆಡಿಸ್ಕೋಬೇಡಿ. ಭಗವಂತ ಎಷ್ಟೇ ಪರೀಕ್ಷೆಗಳು ಮಾಡಿದ್ರು, ಏನೇ ಮಾಡಿದ್ರು ಒಂದಲ್ಲ ಒಂದು ಹೊಸ ಹೊಸ ದಾರಿನ ಇಟ್ಟಿರ್ತಾರೆ. ಹುಟ್ಟಿಸಿದ ಶಿವ ಹುಲ್ಲು ಮೇಯಿಸಲ್ಲ ಅನ್ನೋ ಹಾಗೆ ಕಷ್ಟಗಳ ಸಾಯೋವರೆಗೂ ದೇವರು ಕಷ್ಟನೇ ಕೊಡ್ತಾ ಇರಲ್ಲ, ಎಲ್ಲಾದರೂ ಒಂದು ಸುಖ ಅನ್ನೋದಿರುತ್ತೆ, ನೆಮ್ಮದಿ ಅಂತ ಇರುತ್ತೆ. ಇಂಥವ್ರ ಮುಂದೆ ಎಲ್ಲ ನಾನು ನನ್ನ ಪ್ರಕಾರ ನಾನು ಹೇಳೋದೇನು ಅಂದರೆ, ನಮ್ಮ ಜೀವನಕ್ಕೆ ಏನೂ ಅಲ್ಲ, ಕಷ್ಟಕ್ಕಲ್ಲ ಸುಖಕ್ಕಲ್ಲ ಯಾವುದಕ್ಕೂ ಅಲ್ಲ ಅನ್ನೋರಿಗೆ ಇಂಪಾರ್ಟೆಂಟೇ ಕೊಡಬೇಡಿ. ಅವ್ರ ಮಾತುಗಳಿಗೆ ತಲೆನೇ ಕೆಡಿಸ್ಕೋಬೇಡಿ. ಅವ್ರ ಹತ್ರ ಹೋಗಬೇಕು, ಅವ್ರು ಮಾತಾಡಬೇಕು, ಅವ್ರೇನಂತಾರೆ ಇವರೇನಂತಾರೆ ಅಂತ ತಲೆ ಬಿಸಿನೇ ಬೇಡ. ಅದ್ರ ಬದಲು ನೀವೇನು ಮಾಡಿ ಅಂದರೆ ಮುಂದೋಗ್ತಾ ಇರಿ, ಮುಂದುವರಿಯೋದನ್ನು ನೋಡಿ. ಏನೇನೋ ಬಂದ್ರೂ ಇಲ್ಲಿಗೆ ತಗೊಳ್ಳೋಕೆ ಹೋಗಲೇಬೇಡಿ, ತಿರುಗಿ ನೋಡೋದೇ ಬೇಡ. ಪಕ್ಕದಲ್ಲಿ ಯಾವುದೋ ಒಂದು ನಾಯಿ ಹಾದೋಯ್ತು ಅಂತ ಅಂದ್ಕೊಳ್ಳೋಣ ಅಲ್ವಾ? ಅವರ ನೆಗ್ಲೆಕ್ಟ್ ಮಾಡೋದು ನಮಗೆ ನಮಗೊಂದು ಪ್ಲಸ್ ಪಾಯಿಂಟ್ ಆಗಬೇಕು. ನಮ್ಮ ವೀಕ್ನೆಸ್ಸು ಯಾವತ್ತೂ ನಮ್ಮ ಶತ್ರುಗಳಿಗೆ ಪಾಸಿಟಿವ್ ಆಗೋಕ್ಕೆ ಬಿಡಬೇಡಿ. ನಮ್ಮ ವೀಕ್ನೆಸ್ಗಳಿಂದ ನಾವೇ ಗಟ್ಟಿಯಾಗಿ ನಿಲ್ಲೋಣ. ನಮ್ಮ ಜೀವನಕ್ಕೆ ಏನು ಬೇಕು, ಏನು ಬೇಡ, ಹೇಗಿರಬೇಕು, ಹೇಗಿರಬಾರ್ದು ಅನ್ನೋದು ನಮಗೆ ನಿರ್ಧಾರ ಮಾಡುವಷ್ಟು ಹಕ್ಕಿದೆ ನಮಗೆ. ನಮಗೆ ಗೊತ್ತಿದೆ ಹೇಗೆ ಬೇಕು, ಹೇಗೆ ಬಾಳ್ಬೆ ಬಾಳೋಕ್ಕೆ, ಬದುಕೋಕ್ಕೆ, ಜೀವನಕ್ಕೆ ಎಲ್ಲ ನಮಗೆ ಗೊತ್ತಿದೆ. ಸೋತೋದೆ ಅಂತ ಕೂರೋದು ಯಾರು ಬೇಡ. ಡಿಪ್ರೆಷನ್ ಆದೆ, ಅದಾದೆ, ಇದಾದೆ, ಒಂಟಿಯಾದೆ, ಅವೆಲ್ಲ ಬೇಡ. ನಿಮಗೆ ನಿಮ್ಮ ಲೈಫು, ನಿಮ್ಮ ಇಷ್ಟ, ಇರೋದೊಂದೇ ಲೈಫು. ಯಾವಾಗ ಸಾಯ್ತೀವೋ ಏನಾಗ್ತೀವೋ ಯಾರಿಗೆ ಗೊತ್ತು? ನಮ್ಮಗಳ ಹಣೆ ಬರಕ್ಕೆ ನಮಗೆ ಏನೋ ಒಂದು ಜೀವನದಲ್ಲಿ ಆಗಿದೆ, ಕೆಲವೊಂದನ್ನು ಕಳ್ಕೊಂಡಿರ್ತೀವಿ. ಕಳ್ಕೊಂಡ್ವಿ ಅಂತ ಹೇಳಿಬಿಟ್ಟು ಎಲ್ಲ ಮುಗಿದೋಯ್ತು ಅಂತ ಕೂರ್ಲಿಕ್ಕಾಗತ್ತಾ? ಇಲ್ಲ ಅಲ್ವಾ? ಇನ್ನೂ ಬೇಕಾದಷ್ಟು ಬದುಕಿದೆ, ಆದಷ್ಟು ಎಲ್ಲ ಅನುಭವಿಸ್ಬಿಟ್ಟಿದ್ದೀವಿ. ಇನ್ನಾದರೂ ಮುಂದೆ ಆದರೂ ಹೊಸದು ಸಿಗುತ್ತೆ ಅಂತ ಹುಡ್ಕೋಣ, ಆಯಿತಾ? ನಿರಾಸೆ ಆಗೋದೇ ಬೇಡ, ಎಲ್ಲ ಒಳ್ಳೆಯದಾಗುತ್ತೆ. ಇಂಥವ್ರ ಮುಂದೆ ಎಲ್ಲ ಚೆನ್ನಾಗಿ ಬದುಕಿ ತೋರಿಸಿ. ನಮ್ಮ ಕಾಲು ಕಸನ ಹೇಗೆ ಬಿಡ್ತೀವಿ, ಆ ಕಸ ಬಿಡೋ ಜಾಗದಲ್ಲಿ ಬಿಟ್ಬಿಟ್ಟು ನೋಡಿ. ನೀವು ಬದುಕೋ ರೀತಿ ನೋಡಿ, ಅವರು ಹೊಟ್ಟೆ ಉರಿ ಅವರನ್ನೇ ಸುಡಬೇಕು, ಅಯ್ಯೋ ನಾನು ಇಂಥವ್ರಿಗೆ ಹೀಗನ್ನಲ್ಲ ಅಂತ. ಬೇರೆ ಅಯ್ಯೋ ಕೆಲವ್ರು ಹೇಳ್ತಾರೆ, ಅಯ್ಯೋ ಏನಪ್ಪ ಆಗಿದ್ದಾರೆ ಹೀಗಿದ್ದಾರೆ, ಅವರು ಒಂಟಿಯಾಗಿದ್ದರು ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗೆ ಯಾಕೆ ತಲೆ ಕೆಡಿಸ್ಕೋಬೇಕು? ತಲೆ ಇವ್ರಿಗೆ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡ್ರೆ ಇವರೆಲ್ಲ ಏನಾದರೂ ನಮಗೆ ತಗೊಬಂದು ಕೊಡ್ತಾರಾ? ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾರಾ? ಇಲ್ಲ ಅಲ್ವಾ? ಬೇಡ ತಲೆ ಕೆಡಿಸ್ಕೊಳ್ಳೋದು. ನಮ್ಮ ವಿಷಯಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಣ ಸಾಕು. ಏನೋ ಬೊಗಳುತ್ತಾರೆ, ಏನೋ ಎಲ್ಲರೂ ನಮಗೆ ದೂರ ಆಗಿದ್ದಾರೆ, ನೆಂಟರು ದೂರ ಆಗಿದ್ದಾರೆ, ಮನೆಯವ್ರು ದೂರ ಆಗಿದ್ದಾರೆ ಅಂತ ಹೇಳಿಬಿಟ್ಟು ನಾವು ಕುಗ್ಗಿ ಕುಗ್ಗಿ ಕೂತ್ರೆ ಇನ್ನೂ ತುಣಿದಾಕ್ತಾರೆ. ಅವಶ್ಯಕತೆಯೇ ಇಲ್ಲ ಅಲ್ವಾ ಫ್ರೆಂಡ್ಸ್? ಏನು ಹೇಳ್ತೀರಾ ಇದಕ್ಕೆ? ನಿಮ್ಮ ಒಪಿನಿಯನ್ ಏನು? ನಿಮಗೇನು ಅನಿಸುತ್ತೆ? ನಾನು ಹೇಳಿದ್ದು ಸರಿ ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ನಿಮ್ಮ ಅಭಿಪ್ರಾಯಗಳನ್ನ.
ಹಾಗೆ ಎಷ್ಟೆಷ್ಟೋ ಉಳಿಪೆಟ್ಟು ಬಿದ್ದ ಮೇಲೇ ಇದೆಲ್ಲ ನಿಮಗೆ ಗೊತ್ತಿರೋದೇ. ನಾನೇನು ವೀಡಿಯೋ ಮಾಡಿಬಿಟ್ಟು ನಿಮಗೆ ಹೇಳಿ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದೇನಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಇದೆಲ್ಲ. ಉಳಿಪೆಟ್ಟು ಬಿದ್ದಷ್ಟು ಕಲ್ಲು ಶಿಲೆಯಾಗತ್ತೆ ಅಲ್ವಾ? ಈ ಕಾಲದಲ್ಲಿ ಹುಟ್ಟಿಸಿದ ಅಪ್ಪನೇ ಮಕ್ಕಳಿಂದ ದೂರ ಹೋಗ್ತಾನೆ, ಬಿಟ್ಟೆಲ್ಲ ಹೋಗ್ತಾನೆ. ಜೊತೆಗೆ ಹುಟ್ಟಿರೋ ಅಣ್ಣ ತಮ್ಮ ಅಕ್ಕ ತಂಗಿರೇ ಯಾರು ಅನ್ನೋದು ಗೊತ್ತಿಲ್ಲದೆ ಹೋಗ್ತಾರೆ. ಅದೇ ನಾವೊಂಚೂರು ಚೆನ್ನಾಗಿದ್ದರೆ ನಾಯಿಗಳ ಥರ ಹತ್ರ ಬರ್ತವೆ ಅಷ್ಟೇ. ಅಂಥದ್ರಲ್ಲಿ ಜೊತೆಗೆ ಹುಟ್ಟಿದವನಾಗಿಲ್ಲ, ಬೆನ್ನಿಂದ ಬಿದ್ದ ಅಕ್ಕ ತಂಗಿಯಾಗಿಲ್ಲ, ಬೇರೆಯವರಾಗಿಲ್ಲ, ಮನೆಯವರಾಗಿಲ್ಲ, ಏನೂ ಬೇಡ, ಇಂಥವರೇ ಆಗಿಲ್ಲ ಅನ್ನುವಾಗ ಸಮಾಜ ನಮಗಾಗತ್ತಾ? ಥರ್ಡ್ ಪಾರ್ಟಿಗಳಾಗ್ತಾರ? ಇಲ್ಲ ಅಲ್ವಾ? ಬರುವಾಗ ಒಂಟಿಯಾಗೆ ಬರ್ತೀವಿ, ಹೋಗುವಾಗ ಒಂಟಿಯಾಗೆ ಹೋಗ್ತೀವಿ. ಇರೋದ್ರ ಮುಂದೆ ಉರಿಯೋರಿಗೆಲ್ಲ ಉರಿಸ್ಬೇಕು, ಫೈರ್ ಬ್ಯಾಡ್ ಆಗಿ ನಿಲ್ಲಬೇಕು, ಎಲ್ಲರಿಗೂ ಮಾದರಿಯಾಗಿ ಬದುಕಬೇಕು. ಮಕ್ಕಳು ಏನಿದ್ರು ಹೇಳ್ತಾರೆ, ತಲೆನೇ ಕೆಡಿಸ್ಕೋಬೇಡಿ, ಆಯಿತಾ? ಇಷ್ಟೇ ನಾನು ಹೇಳೋದು. ಎಲ್ಲ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಇಲ್ಲೋ ಇರೋದೊಂದು ಲೈಫನ್ನ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿ. ನಾನು ಒಂಟಿ ಎಲ್ಲ ಒಂಟಿ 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 ಅನ್ನೋದನ್ನು ಮನಸ್ಸಿಂದ ತೆಗೆದಾಕಿ, ಎಲ್ಲ ಇರೋರೇನು ಎಲ್ಲ ಏನು ಸುಖವಾಗಿರಲ್ಲ, ಅವರಿಗೆ ನೂರ ಹತ್ತೊಂಬತ್ತು ಸಮಸ್ಯೆಗಳಿರುತ್ತೆ, ನೂರ ಹತ್ತೊಂಬತ್ತು ಚಿಂತೆಗಳಿರುತ್ತೆ. ಅದೇ ಥರ ಯಾರು ಇಲ್ದವರು ಕೂಡ ಯಾರು ಏನು ಧೃತಿಗೆಡೋ ಅವಶ್ಯಕತೆ ಇಲ್ಲ, ನಿರಾಸೆ ಆಗೋವಂಥ ಅವಶ್ಯಕತೆ ಇಲ್ಲ. ಪ್ರಪಂಚ ಸುಂದರವಾಗಿದೆ. ಕತ್ತಲೆ ಕಳೆದ ಮೇಲೆ ಬೆಳಕು ಬರಲೇಬೇಕು. ಅದೇ ಥರ ಕತ್ತಲೆ ತುಂಬಿದ ಬದುಕಿನಲ್ಲಿ ಬೆಳಕು ಬಂದೇ ಬರುತ್ತೆ. ಪ್ರಯತ್ನ ಪಡ್ತಾನೇ ಇರಬೇಕು. LIFE is fight, fight ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾನೇ ಇರಬೇಕು. ಉರಿಯೋರಿಗೆಲ್ಲ ಒರ್ಸೋಣ ಫ್ರೆಂಡ್ಸ್, ಕಮಾನ್, ಏನು ಹೇಳ್ತೀರಾ? ಹೀಗೆ ಹೇಳ್ತಾ ನಾನು ಇವತ್ತಿನ ನನ್ನ ಈ ಲಾಗನ್ನ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಇನ್ನು ಡೈಲಿ ವೀಡಿಯೋಸ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ನಂದು ಏನೋ ಕೆಲಸದ ಮೇಲೆ ನಾನು ಬ್ಯುಸಿ ಇದ್ದೇನೆ. ನಾನು ಮತ್ತೆ ಆ ಕೆಲಸ ಆಗಲಿ, ಆಮೇಲೆ ನಿಮ್ಮ ಮುಂದೆ ಎಲ್ಲ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಎಲ್ಲ ನಾನು ಹೇಳ್ಕೊತೇನೆ, ಆಯಿತಾ? ಬ್ಯಾಂಗ್ಳೂರಿಗೆ ಯಾಕೆ ನಾನು ಬಂದಿದ್ದೆ ಅನ್ನೋದು ಕೂಡ ಹೇಳ್ತೇನೆ. ಆಮೇಲೆ ಮತ್ತು ಟುಡೇ ನನ್ನ ಡ್ರೆಸ್ ಫುಲ್ ವೈಟು, ಯಾಕೆ ಅಂತ ಗೊತ್ತಿಲ್ಲ. ಈ ನಡುವೆ ನನಗೆ ಆಫ್ ವೈಟ್ ವೈಟ್ ಬಟ್ಟೆಗಳೆಲ್ಲ ನಂಗೆ ತುಂಬ ಇಷ್ಟ ಅನಿಸುತ್ತೆ. ಇದನ್ನು ಯಾವುದೋ ಒಂದು ಸಲ ರೀಲ್ಸಲ್ಲಿ ನಾನು ಹಾಕ್ಕೊಂಡಿದ್ದೆ, ಮತ್ತೆ ಹಾಕಿರಲಿಲ್ಲ. ಯಾಕೋ ಇವತ್ತು ಹಾಕ್ಬೇಕು ಅನ್ನಿಸ್ತು. ಹೇಗೆ ಕಾಣ್ತಾ ಇದ್ದೀನಿ? ಚೆನ್ನಾಗಿದೆಯಾ? ಇದು ಆ್ಯಕ್ಚುಲಿ ನನ್ನ ಬರ್ಡೇ ಡ್ರೆಸ್. ಇದು ನನ್ನ ಫ್ರೆಂಡ್ ಕೊಡಿಸಿದ್ದು, ನನಗೆ ಗಿಫ್ಟ್ ಮಾಡಿದ್ದು ಈ ಡ್ರೆಸ್ಸು. ನನಗೆ ತುಂಬ ಇಷ್ಟ. ಫ್ರೆಂಡ್ ಕೊಡಿಸಿದಂದರೆ ಫ್ರೆಂಡ್ಸ್ ಅವ್ರು ಹೋಗಿ ತೊಗೊಬಂದಿಲ್ಲ, ಅವರಿದ್ದರು ನನ್ನ ಜೊತೆಗೆ, ನನಗೆ ಕ್ಯಾಶ್ ಕೊಟ್ಟರು. ನಾನು ಇದನ್ನು ಚೂಸ್ ಮಾಡಿ ತೋರಿಸ್ದೆ, ತುಂಬ ಇಷ್ಟ ಆಯಿತು. ಓಕೆ, ಅವರ ಹೆಸರಲ್ಲಿ ನಾನಿದು ತೊಗೊಂಡಿದ್ದು, ನಿನಗೆ ಯಾವುದು ಬೇಕೋ ತೊಗೋ ಅಂತ ಹೇಳಿಬಿಟ್ಟು ನನಗೆ ನನ್ನ ಫ್ರೆಂಡ್ ಕ್ಯಾಶ್ ಕೊಟ್ಟಿದ್ದಕ್ಕೆ ನಾನು ಈ ಡ್ರೆಸ್ ತಗೊಂಡೆ. ನನಗೆ ಯಾಕೋ ಇಷ್ಟ ಆಯಿತು. ಯಾಕಂದರೆ ತುಂಬ ಒಳ್ಳೆ ಮನಸ್ಸವ್ರವರು, ಜೀವನ ಪೂರ್ತಿ ನನ್ನ ಜೊತೆ ಇದ್ದಂಥ ನನ್ನ ಫ್ರೆಂಡ್.
ಮುಂದೆನೋ ಇರೋವಂಥ ಫ್ರೆಂಡು. ಅದಕ್ಕೆ ಅಷ್ಟು ಪರಿಶುದ್ಧವಾದ ಮನಸ್ಸಿನ ಫ್ರೆಂಡು ನನಗೆ ಕೊಟ್ಟಿದ್ದಕ್ಕೆ ಬೇರೆ ಯಾವ ಕಲ್ಲರು ಬೇಡ, ಅವ್ರ ಮನಸ್ಸಿನಷ್ಟೇ ಚೆನ್ನಾಗಿರೋವಂಥ ವೈಟ್ ಬಟ್ಟೆ ತಗೋಬೇಕು ಅಂತ ನಾನು ಇದನ್ನು ತಗೊಂಡೆ. ನನಗೆ ಯಾಕೋ ಇದು ತುಂಬ ಇಷ್ಟ ಆಯಿತು. ಅಷ್ಟೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನೆಲ್ನ ನೋಡಿಲ್ಲ ಅವರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವೆಲ್ಲ ನನ್ನ ವೀಡಿಯೋಸ್ನ ಡೈಲಿ ನೋಡ್ಬೋದು, ನನ್ನ ರೀಲ್ಸ್ನ ಡೈಲಿ ನೋಡ್ಬೋದು. ಮತ್ತು ಎಲ್ಲರೂ ಕೆಲವೊಬ್ಬರು ನನ್ನ ಸ್ನೇಹಿತರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ನನ್ನ ಹಿತೈಷಿಗಳು ನನಗೆಲ್ಲ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮಗೆಲ್ಲ ತುಂಬ thanks. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಹ್ಯಾ ಯಾವತ್ತೂ ಇರಲಿ. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಒಳ್ಳೊಳ್ಳೆ ವೀಡಿಯೋಗಳನ್ನ ಹಾಕಿ ನಿಮ್ಮ ಮುಂದೆ ಬರೋಕ್ಕೆ ನಾನು ಇಷ್ಟಪಡ್ತೇನೆ. Okay, bye, take care. Justice for Soujanya. Love you friends.